ಅಂದು ಅವ್ರು ಹೇಳಿದ್ದೆಲ್ಲ ಎಕ್ಸಾಮ್ 6 ಎಲ್ಲ ಸಬ್ಜೆಕ್ಟು ಬರೆದಿದ್ದೀವಿ. ದಯವಿಟ್ಟು ನಿದ್ದೆಗಣ್ಣಲ್ಲಿ ಅದನ್ನು ವ್ಯಾಲ್ಯೂಯೇಷನ್ ಮಾಡಬೇಡಿ. ಅಂದರೆ ಸರ್,
ಅಲೆಲೆಲೆಲೆಲೆ ಸೂರ್ಯ ಕುಂದಾಪುರ ಏನು ಹೇಳಿದನು, ಅದೊಂದು ಬೇಡ.
ಎಲ್ಲ ಪ್ರೀತಿಯಿಂದ ಈ ಫಿಲ್ಮ್ ಮಾಡಿದ್ದೀವಿ. ದಯವಿಟ್ಟು ನಿಮ್ಮ ಮಡಿಲಿಗೆ ಹಾಕಿದ್ದೀವಿ, ದಯವಿಟ್ಟು ಬೆಳೆಸಿ ಗೆಲ್ಲಿಸಿ. Thank you. ಇಲ್ಲ ಸರ್, ಡಾನ್ ಧರ್ಮಣ್ಣ ಸರ್.
ಅದೊಂದು ಹೇಳಿಲ್ಲಲ್ಲ, ಇದರಲ್ಲಿ ಎರಡು ಶೇಡ್ ಇದೆ ಅಷ್ಟೇ ಹೇಳೋದು. ಅದನ್ನೇ ಮೇಡಮ್, ಅದೇ ನೀವೇ ಹೇಳಿದ್ರಲ್ಲ, ಎರಡೆರಡು ಪದ ಹೇಳಿದ್ರಿ ಅಲ್ಲ, ಎರಡೆರಡು ಪದ ಹೇಳಿದ್ರಿ, ಹಂಗಾಗಿ ಎರಡೆರಡು ಶೇಡ್ ಇದೆ. ಒಂದು ಕಾಮಿಡಿ, ಈಗ ಬಂದು ಮಾತಾಡಿದ್ನಲ್ಲ ಅದೊಂದು, ಎರಡು. ಇಲ್ಲ ಇಲ್ಲ, ಅವ್ರ ಹಿಂದೆ ಇರ್ತೀವಿ.
ಅಂದು ಅವ್ರು ಹೇಳಿದ್ದೆಲ್ಲ ಎಕ್ಸಾಮ್ 6 ಎಲ್ಲ ಸಬ್ಜೆಕ್ಟು ಬರೆದಿದ್ದೀವಿ. ದಯವಿಟ್ಟು ನಿದ್ದೆಗಣ್ಣಲ್ಲಿ ಅದನ್ನು ವ್ಯಾಲ್ಯೂಯೇಷನ್ ಮಾಡಬೇಡಿ. ಅಂದರೆ ಸರ್,
ಅಲೆಲೆಲೆಲೆಲೆ ಸೂರ್ಯ ಕುಂದಾಪುರ ಏನು ಹೇಳಿದನು, ಅದೊಂದು ಬೇಡ.
ಎಲ್ಲ ಪ್ರೀತಿಯಿಂದ ಈ ಫಿಲ್ಮ್ ಮಾಡಿದ್ದೀವಿ. ದಯವಿಟ್ಟು ನಿಮ್ಮ ಮಡಿಲಿಗೆ ಹಾಕಿದ್ದೀವಿ, ದಯವಿಟ್ಟು ಬೆಳೆಸಿ ಗೆಲ್ಲಿಸಿ. Thank you. ಇಲ್ಲ ಸರ್, ಡಾನ್ ಧರ್ಮಣ್ಣ ಸರ್.
ಅದೊಂದು ಹೇಳಿಲ್ಲಲ್ಲ, ಇದರಲ್ಲಿ ಎರಡು ಶೇಡ್ ಇದೆ ಅಷ್ಟೇ ಹೇಳೋದು. ಅದನ್ನೇ ಮೇಡಮ್, ಅದೇ ನೀವೇ ಹೇಳಿದ್ರಲ್ಲ, ಎರಡೆರಡು ಪದ ಹೇಳಿದ್ರಿ ಅಲ್ಲ, ಎರಡೆರಡು ಪದ ಹೇಳಿದ್ರಿ, ಹಂಗಾಗಿ ಎರಡೆರಡು ಶೇಡ್ ಇದೆ. ಒಂದು ಕಾಮಿಡಿ, ಈಗ ಬಂದು ಮಾತಾಡಿದ್ನಲ್ಲ ಅದೊಂದು, ಎರಡು. ಇಲ್ಲ ಇಲ್ಲ, ಅವ್ರ ಹಿಂದೆ ಇರ್ತೀವಿ.
ಅಂದು ಅವ್ರು ಹೇಳಿದ್ದೆಲ್ಲ ಎಕ್ಸಾಮ್ 6 ಎಲ್ಲ ಸಬ್ಜೆಕ್ಟು ಬರೆದಿದ್ದೀವಿ. ದಯವಿಟ್ಟು ನಿದ್ದೆಗಣ್ಣಲ್ಲಿ ಅದನ್ನು ವ್ಯಾಲ್ಯೂಯೇಷನ್ ಮಾಡಬೇಡಿ. ಅಂದರೆ ಸರ್,
ಅಲೆಲೆಲೆಲೆಲೆ ಸೂರ್ಯ ಕುಂದಾಪುರ ಏನು ಹೇಳಿದನು, ಅದೊಂದು ಬೇಡ.
ಎಲ್ಲ ಪ್ರೀತಿಯಿಂದ ಈ ಫಿಲ್ಮ್ ಮಾಡಿದ್ದೀವಿ. ದಯವಿಟ್ಟು ನಿಮ್ಮ ಮಡಿಲಿಗೆ ಹಾಕಿದ್ದೀವಿ, ದಯವಿಟ್ಟು ಬೆಳೆಸಿ ಗೆಲ್ಲಿಸಿ. Thank you. ಇಲ್ಲ ಸರ್, ಡಾನ್ ಧರ್ಮಣ್ಣ ಸರ್.
ಅದೊಂದು ಹೇಳಿಲ್ಲಲ್ಲ, ಇದರಲ್ಲಿ ಎರಡು ಶೇಡ್ ಇದೆ ಅಷ್ಟೇ ಹೇಳೋದು. ಅದನ್ನೇ ಮೇಡಮ್, ಅದೇ ನೀವೇ ಹೇಳಿದ್ರಲ್ಲ, ಎರಡೆರಡು ಪದ ಹೇಳಿದ್ರಿ ಅಲ್ಲ, ಎರಡೆರಡು ಪದ ಹೇಳಿದ್ರಿ, ಹಂಗಾಗಿ ಎರಡೆರಡು ಶೇಡ್ ಇದೆ. ಒಂದು ಕಾಮಿಡಿ, ಈಗ ಬಂದು ಮಾತಾಡಿದ್ನಲ್ಲ ಅದೊಂದು, ಎರಡು. ಇಲ್ಲ ಇಲ್ಲ, ಅವ್ರ ಹಿಂದೆ ಇರ್ತೀವಿ.
ಅಂದು ಅವ್ರು ಹೇಳಿದ್ದೆಲ್ಲ ಎಕ್ಸಾಮ್ 6 ಎಲ್ಲ ಸಬ್ಜೆಕ್ಟು ಬರೆದಿದ್ದೀವಿ. ದಯವಿಟ್ಟು ನಿದ್ದೆಗಣ್ಣಲ್ಲಿ ಅದನ್ನು ವ್ಯಾಲ್ಯೂಯೇಷನ್ ಮಾಡಬೇಡಿ. ಅಂದರೆ ಸರ್,
ಅಲೆಲೆಲೆಲೆಲೆ ಸೂರ್ಯ ಕುಂದಾಪುರ ಏನು ಹೇಳಿದನು, ಅದೊಂದು ಬೇಡ.
ಎಲ್ಲ ಪ್ರೀತಿಯಿಂದ ಈ ಫಿಲ್ಮ್ ಮಾಡಿದ್ದೀವಿ. ದಯವಿಟ್ಟು ನಿಮ್ಮ ಮಡಿಲಿಗೆ ಹಾಕಿದ್ದೀವಿ, ದಯವಿಟ್ಟು ಬೆಳೆಸಿ ಗೆಲ್ಲಿಸಿ. Thank you. ಇಲ್ಲ ಸರ್, ಡಾನ್ ಧರ್ಮಣ್ಣ ಸರ್.
ಅದೊಂದು ಹೇಳಿಲ್ಲಲ್ಲ, ಇದರಲ್ಲಿ ಎರಡು ಶೇಡ್ ಇದೆ ಅಷ್ಟೇ ಹೇಳೋದು. ಅದನ್ನೇ ಮೇಡಮ್, ಅದೇ ನೀವೇ ಹೇಳಿದ್ರಲ್ಲ, ಎರಡೆರಡು ಪದ ಹೇಳಿದ್ರಿ ಅಲ್ಲ, ಎರಡೆರಡು ಪದ ಹೇಳಿದ್ರಿ, ಹಂಗಾಗಿ ಎರಡೆರಡು ಶೇಡ್ ಇದೆ. ಒಂದು ಕಾಮಿಡಿ, ಈಗ ಬಂದು ಮಾತಾಡಿದ್ನಲ್ಲ ಅದೊಂದು, ಎರಡು. ಇಲ್ಲ ಇಲ್ಲ, ಅವ್ರ ಹಿಂದೆ ಇರ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.